ನಮಸ್ಕಾರ. ನಾವು ಬೆಳಿಬೇಕಂದ್ರ ನಮ್ಮ ಜೀವನದಲ್ಲಿ ನಾವು ಬೆಳೆದ್ ನಿಲ್ಬೇಕು ಅನ್ನೋದು ಎಲ್ಲರ ಕನಸಾಗಿರ್ತದೆ. ಯಾರೂ ನಮ್ಮ ಜೀವನದಾಗ ನಾವು ಬೆಳೆದ್ ಬೇಕಾಗಿಲ್ಲ, ನಾವು ಹೆಂಗಾರ ಇದ್ರ ನಡೀತದ ಅಂತೇಳಿ ಅನ್ಕೋದೇ ಬಾರ್ದು. ಇದ್ದಟ್ರ ಮಟ್ಟಿಗೆ ಇತ್ತತ್ತ ಜೀವನದಲ್ಲಿ ಒಂದಿಷ್ಟು ಬೆಳೆದ್ ನಿಲ್ಬೇಕು ಅನ್ನೋದೇ ಎಲ್ಲರ ಆಸೆ. ಈ ಆಸೆಯಿಂದಾಗಿ ಕೆಲವೊಂದ್ ಸಾರಿ ನಾವೇನಾಗ್ತೀವಿ ಅಂದ್ರೆ ಸ್ವಾರ್ಥಿಗಳಾಗ್ತೀವಿ. ಬ್ಯಾರೆಯವ್ರು ಹೆಂಗೆ ಇರ್ಲಿಕ್ಕ ನಾನ್ ಬೆಳಿ, ಈ ಭಾವ ನಮ್ಮಲ್ಲಿ ಬತ್ತು. ಆದ್ರೆ ಬ್ಯಾರೆಯವ್ರು ಹೆಂಗೆ ಇರ್ಲಕ್ಕ, ಬ್ಯಾರೆಯವ್ರಿಗೆ ಹಾನಿ ಆದ್ರ ಆಗಲಕ್ಕ ನಾನ್ ಮಾತ್ರ ಲಾಭ ಆಗ್ಬೇಕು ಅನ್ನೋ ಸ್ವಾರ್ಥ ಭಾವ ನಮ್ಮಲ್ಲಿ ಬಂತು ಅಂತಂದ್ರ ನಮ್ಮ ಬೆಳವಣಿಗೆ ಆಗೋದೇ ಇಲ್ಲ. ಅದು ಅಸಾಧ್ಯದ ಮಾತು. ನಾವು ಬೆಳಿಬೇಕಂತಂದ್ರ ನಮ್ಮಲ್ಲಿನ ಸ್ವಾರ್ಥ ಕಡಿಮೆ ಆಗ್ದು, ನಮ್ಮ ಬಗ್ಗೆ ನಮ್ಗೊಂದಿಷ್ಟು ಗಮನ ಇರಬೇಕು, ಇಲ್ಲಂತಲ್ಲ. ಆದ್ರೆ ನಮ್ಮ ಗಮನದಿಂದಾಗಿ ಇತರರಿಗೆ ನಷ್ಟ ಆಗ್ಬಾರ್ದು. ಬೇರೆಯವರದನ್ನ ಕಸ್ಕೊಳ್ಳೋದು, ಬೇರೆಯವರದನ್ನ ಪಡ್ಕೊಂಡು ನಾವು ಲಾಭ ಮಾಡ್ಕೊಳ್ಳೋದು, ಬೇರೆಯವರಿಂದ ನಮ್ಮ ಉನ್ನತಿಯನ್ನ ನಾವು ಮಾಡ್ಕೋಕ್ ಪ್ರಯತ್ನ ಮಾಡಿದೆವು ಅಂತಂದ್ರ ಅದು ಎಂದೂ ಸಾಧ್ಯವಾಗ ಸಾಧ್ಯ ಇಲ್ಲ. ಈ ಕ್ಷಣದೊಳಗೆ ನಮ್ಗೆ ಉನ್ನತಿ ಆಗ್ಯದಂತ ಅನಿಸ್ತದ, ಮುಂದೆ ದೊಡ್ಡ ಅವನತಿ ಕಂದಕ, ಅವನತಿಯ ಕಂದಕ ನಮ್ಗಾಗಿ ಕಾಯ್ಕೊಂಡು ಕುಂತಿರ್ತದ. ಅಲ್ಲಿ ನಾವು ಬಿದ್ದೇ ಬೀಳ್ತೀವಿ, ಮತ್ತೆ ಎದ್ದು ಬರ ಸಾಧ್ಯನೇ ಇಲ್ಲ. ಅದಕ್ಕೆ ಸ್ವಾರ್ಥಿ ಎಂದೂ ಬೆಳೆಯಕ್ ಸಾಧ್ಯನೇ ಇಲ್ಲ. ನಾವು ಆದಷ್ಟು ನಿಸ್ವಾರ್ಥತೆಯಿಂದ ಕೆಲಸ ಕಾರ್ಯಗಳನ್ನ ಮಾಡ್ತಾ ಸಾಗಬೇಕು. ನಮ್ಮಲ್ಲಿ ಸ್ವಾರ್ಥ ಇದ್ರೂ ಕೂಡ ಅದರಿಂದ ಇತರರಿಗೆ ಹಾನಿ ಆಗ್ಬಾರ್ದು, ಇತರರ ನಾವು ಕಸ್ಕೊಳ್ಬಾರ್ದು. ಕೆಲವೊಂದ್ಸರಿ ಏನ್ ಮಾಡ್ತೀವಿ, ನಮ್ಮ ಮಾತಿನ ಮೂಲಕ ಕೆಲಸದ ಮೂಲಕ ಏನೋ ಮಾಡಿ ಅವ್ರಿಗೆ ಸಿಗ್ಬೇಕಾಗಿತ್ತಂದ್ರೆ ನಮಗ್ ಸಿಗಂಗ್ ಮಾಡ್ಕೊಂಡ್ಬಿಡ್ತೀವಿ. ಅದು ನಮ್ಮ ಸ್ವಾರ್ಥ. ಅದು ನ್ಯಾಯವಾಗಿ ಅವ್ರಿಗೆ ದಕ್ಕಬೇಕಾಗಿರ್ತಕ್ಕಂಥದ್ದು, ಅವ್ರಿಗೆ ಸಿಗ್ಬೇಕಾಗಿರ್ತಕ್ಕಂಥದ್ದು. ಅದನ್ನು ಏನೋ ಮಾಡಿ ಒಂದಿಷ್ಟು ಕುತಂತ್ರಗಳನ್ನ ಮಾಡಿ ನಮ್ ಸಿಗಂಗ್ ಮಾಡ್ಕೊಂಡ್ಬಿಡ್ತೀವಲ್ಲ, ಅದೇ ಸ್ವಾರ್ಥ. ಅದರಿಂದ ನಾವು ಹೊರಬರ್ತೀವಿ. ಯಾಕಂದ್ರೆ ಅದರಿಂದ ನಮ್ಮ ಆ ಕ್ಷಣ ಬೆಳವಣಿಗೆ ಅನಿಸಿರ್ತದ, ಆದ್ರೆ ನಿಜವಾಗ್ಲೂ ಅದರಿಂದ ನಮ್ಮ ಜೀವನದಲ್ಲಿ ಬೆಳವಣಿಗೆ ಆಗಕ್ಕೆ ಸಾಧ್ಯ ಇಲ್ಲ, ಅವನತಿನೇ ಆತು. ಯಾಕಂದ್ರೆ ಮ್ಯಾಗ ಭಗವಂತ ನೋಡೋ ಅವನ ತಕಡಿ ತೂಕ ಕರೆಕ್ಟ್ ಇರ್ಬೇಕು. ಇನ್ನು ನಾವು ಬೆಳಿಬೇಕಂದ್ರೆ ಸಾಹಸಿಯಾಗಿರ್ತದೆ. ನಾವು ಸಾಹಸದಿಂದ ಮುನ್ನುಗ್ಗುವಂತ ಮನೋಭಾವ ನಮ್ಮಲ್ಲಿ ಇರ್ಬೇಕು. ಹಂಗಂತೇಳಿ ಈ ಸಾಹಸ ನಾವು ಅನಾವಶ್ಯಕ ವಿಚಾರಗಳಲ್ಲಿ ತೋರಿಸ್ತೀವಿ.
ಅನಾವಶ್ಯಕ ಮತ್ತೊಬ್ಬರಿಗೆ ತೊಂದರೆ ಕೊಡೋದ್ರಲ್ಲಿ ಸಾಹಸವನ್ನು ತೋರಿಸ್ತೀವಿ. ನಮ್ಮ ಜೀವನದ ಬೆಳವಣಿಗೆ ಬಗ್ಗೆ, ಉತ್ತಮ ಕೆಲಸಗಳನ್ನ ಮಾಡೋದ್ರ ಬಗ್ಗೆ ನಮ್ಮಲ್ಲಿ ಸಾಹಸ ಇರಬೇಕು. ನಮ್ಮಲ್ಲಿ ಹೊಸ ಹೊಸ ಕೆಲಸ ಕಾರ್ಯಗಳನ್ನ ಕೈಗೆತ್ತಿಕೊಂಡು ಅದನ್ನು ನಿಭಾಯಿಸುವ ಸಾಹಸ ಮನೋಭಾವ ನಮ್ಮಲ್ಲಿ ಇರ್ಬೇಕು. ಅದು ಬಿಟ್ಟು ನಾವೇನ್ ಮಾಡ್ತೀವಿ ಅಂತಂದ್ರೆ ಬೇರೆಯವ್ರಿಗೆ ತೊಂದರೆ ಕೊಡೋದ್ರಲ್ಲಿ ನಮ್ಮ ಸಾಹಸವನ್ನ ನಾವು ತೋರಿಸ್ತೀವಿ. ಅದರಿಂದಾಗಿ ಬೇರೆಯವ್ರಿಗೂ ತೊಂದರೆ, ನಮಗೂ ತೊಂದರೆ. ನಮ್ಮ ಶಕ್ತಿಯ ಬಳಕೆ ನಮ್ಮ ಬೆಳವಣಿಗೆಗೆ ಆಗದೆ ನಮ್ಮ ಶಕ್ತಿಯ ಬಳಕೆ ದುರುಪಯೋಗ ಮಾಡ್ಕೊಂಡು ನಾವು ಬೆಳೆಯೋದಿಲ್ಲ, ಮತ್ತೊಬ್ಬರಿಗೂ ಬೆಳೆ ಬಿಡೋದಿಲ್ಲ. ನಮ್ಮಲ್ಲಿ ನಮ್ಮ ಬೆಳವಣಿಗೆಗೆ ನಮ್ಮ ಶಕ್ತಿಯ ಬಳಕೆಯನ್ನ ನಾವೇ ಮಾಡ್ಕೋಬೇಕು. ಬೇರೆಯವ್ರ ಬಗ್ಗೆ ನಾವೇ ವಿಚಾರ ಮಾಡೋದು ಬ್ಯಾಡ. ಭಗವಂತ ನಮ್ಮ ಬದುಕನ್ನ ಕೊಟ್ಟಾನ, ಎಲ್ಲರಿಗೂ ನಮ್ಮಂತೆ ಅವರಿಗೂ ಬದುಕು ಕೊಟ್ಟಾನ. ಭಗವಂತ ಅವ್ರ ಜೊತೆಗೆ ಇರ್ತಾನ. ನಮ್ಮಿಂದಾದ್ರೂ ಒಂದಿಷ್ಟು ಸಹಾಯ ಮಾಡ್ಬೇಕು. ಇಲ್ಲಾಂದ್ರೆ ನಮ್ಮ ಬದುಕನ್ನ ನಾವು ನೋಡ್ಕೊಂಡು ಹೋದ್ರೆ ಸಾಕಾಗತೈತಿ. ನಮ್ಮ ಬದುಕಿನ ಏಳಿಗೆಯನ್ನ ನಾವು ಮಾಡ್ಕೊಂಡ್ರೆ ಸಾಕಾಗತೈತಿ. ಬೇರೆಯವರ ಏಳಿಗೆ ಕಂಡು ಅಸೂಯೆ ಪಡುವ ಗುಣವನ್ನ ನಮ್ಮಿಂದ ದೂರ ಮಾಡ್ಕೊಂಡ್ರೆ ಸಾಕಾಗ್ಯದ ನೀ. ಅದಕ್ಕೆ ಸಾಹಸ ನಮ್ಮಲ್ಲಿ ಎಂಥದ್ದಾಗಿರ್ಬೇಕಂದ್ರೆ ನಮ್ಮ ಬೆಳವಣಿಗೆ ಕುರಿತು ನಮ್ಮ ಸಾಹಸ ಇರಬೇಕು. ಅಂತ ಸಂದರ್ಭದಲ್ಲಿ ನಾವು ಯಾರ ಎದುರು ಬಾಗಕ್ಕ ಅವಕಾಶ ಆಗುತ್ತವೆ. ಬಿಗದು ನಿಂತಿ, ಎಲ್ಲರೆದುರು ನಾವು ಬಿಗದು ನಿಂತಿ ಬಾಗೋದಿಲ್ಲ. ಇಲ್ಲಾಂದ್ರೆ ನಮ್ಮ ಸಾಹಸವನ್ನ ನಾವು ದುರುಪಯೋಗ ಮಾಡ್ಕೊಂಡೇವು ಅಂದ್ರೆ ಎಲ್ಲರ ಎದುರು ಬಾಯಿ ನಿಲ್ತುವಂತ ಸ್ಥಿತಿ ನಮಗ್ ಬಂದ್ ನಿಂದಿರ್ತದ. ಬ್ಯಾಡ, ಮತ್ತೊಬ್ಬರ ಎದುರು ತಲೆ ಎತ್ತಿ ನಿಲ್ಲುವಂತಹ ಒಂದು ಬದುಕು ನಮ್ದಾಗ್ತದೆ. ತಲೆ ಬಾಗಿ ನಿಲ್ಲುವಂತ ಬದುಕು ನಮ್ದಾಗ್ಬಾರ್ದು. ಅಂದ್ರ ಸಾಹಸವನ್ನ ನಮ್ಮ ಬದುಕಿನ ಏಳಿಗೆಗೆ ಹೋಗಿ ನಾವು ಬಳಸ್ಕೊಂಡಾಗ ಮಾತ್ರ ಇದು ಸಾಧ್ಯ ಆಯ್ತು. ಮತ್ತೆ ಸಾಹಸ ಮನೋಭಾವ ನಮ್ಮಲ್ಲಿ ಇತ್ತು ಅಂದ್ರೆ ಯಾವುದಕ್ಕೂ ನಾವು ಅಂಜೋದಿಲ್ಲ. ಅದೇನೇ ಕಷ್ಟ ಬರ್ಲಿ, ಏನೇ ತೊಂದರೆ ಬರ್ಲಿ, ಏನೇ ಸಮಸ್ಯೆಗಳು ಬರ್ಲಿ, ಅದನ್ನ ನಾವು ನಿಭಾಯಿಸ್ತೀನಿ ಅನ್ನೋ ಒಂದು ಆತ್ಮಸ್ಥೈರ್ಯ ನಮ್ಗೆ ತುಂಬಿಕೊಂಡಿರ್ತದೆ. ಅದ್ರ ಎದುರು ನಾವು ಬಾಗೋದೇ ಇಲ್ಲ. ಸಾಹಸಿ ಎಂದೂ ಬಾಗೋದಿಲ್ಲ ಅವ. ಅವ ಎದುರಿಸ್ತಾನ, ಆ ದನ್ನ ಗೆಲ್ತಾನ. ಸೋತ್ರು ಕೂಡ ಮತ್ತೆ ಪ್ರಯತ್ನಿಸ್ತಾನ, ಗೆಲ್ಲುವವರೆಗೆ ಆತ ಬಿಡೋದೇ ಇಲ್ಲ. ಯಾಕಂದ್ರೆ ಆತ ಸಾಹಸಿ. ಅದೇ ಸಾಹಸಿಯ ಗುಣ. ನಿಸ್ವಾರ್ಥತೆಯಿಂದ ನಾವಿದ್ದು ಸಾಹಸ ಗುಣವನ್ನು ನಮ್ದಾಗಿಸ್ಕೊಂಡು ಶ್ರಮಪಟ್ಟು ದುಡಿತಾ ಹೊಂಟೆವು ಅಂತಂದ್ರೆ ಸೋಲು ನಮ್ಮ ಬದುಕಿನ ಕಾಲಿಡಕ್ ಸಾಧ್ಯನೇ ಇಲ್ಲ.
ಯಾಕಂದ್ರೆ ಯಾರು ಶ್ರಮಿಕನ ಆತ ಎಂದೂ ಸೋಲಲ್ಲ. ದುಡಿತವೇ ಆತನ ಗುರಾಣಿ, ಆಯುಧ. ಆತ ದುಡಿತಾನೇ ಇರ್ತಾನ. ದುಡಿತದ ಬಗ್ಗೆ ಆತನಿಗೆ ದೊಡ್ಡ ಅಭಿಮಾನ. ತನ್ನ ಕೆಲಸ ಕಾರ್ಯದ ಮೂಲಕ, ತನ್ನ ದುಡಿಮೆಯ ಮೂಲಕ ಗೆಲುವನ್ನು ಪಡೆದೇ ಪಡಿತಾನ. ಗೆಲುವು ಪಡೆಯುವವರೆಗೂ ಆತ ವಿರಮಿಸುವುದೇ ಇಲ್ಲ. ಯಾಕಂದ್ರೆ ಅವನಲ್ಲಿ ನಿರಂತರವಾದ ಒಂದು ಪ್ರಯತ್ನ ತುಂಬಿಕೊಂಡಿರ್ತ. ಬದುಕಿಗೆ ಏನ್ ಬೇಕಂದ್ರ ಭರವಸೆ ಬೇಕು, ಒಂದು ಸ್ಪಷ್ಟವಾದ ಗುರಿ ಬೇಕು. ಅಂದಾಗ ಮಾತ್ರ ನಮ್ಮ ದುಡಿಮೆ ನಮ್ಮನ್ನ ಒಂದು ಹಂತಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ತವೆ. ಸರಿಯಾದ ಭರವಸೆ ಇಲ್ಲ, ಸ್ಪಷ್ಟವಾದ ಗುರಿಗಳಿಲ್ಲ, ಸುಮ್ಮನೆ ದುಡ್ಕೊಂತ ಹೊಂಟೇವು ಅಂತಂದ್ರೂ ಉಪಯೋಗ ಇಲ್ಲ. ಹಂಗ ಆಗ್ಬಾರ್ದು. ನಮ್ಮ ಬದುಕಿಗೊಂದು ಸ್ಪಷ್ಟವಾದ ಗುರಿ ಇರಬೇಕು, ಉದ್ದೇಶ ಇರಬೇಕು. ಗುರಿ ಮತ್ತು ಉದ್ದೇಶಗಳು ನಮ್ಮಲ್ಲಿ ಧೈರ್ಯವನ್ನ ತುಂಬ್ತಾವ, ಮುನ್ನುಗ್ಗುವ ಛಲವನ್ನ ತುಂಬ್ತಾವ, ನಮ್ಮನ್ನ ಸಾಹಸಿಯನ್ನಾಗಿ ಮಾಡ್ತಾವ, ನಮ್ಮನ್ನ ಶ್ರಮಿಕನನ್ನಾಗಿ ಮಾಡ್ತಾವ, ನಮ್ಮನ್ನ ನಿಸ್ವಾರ್ಥಿಯನ್ನಾಗಿ ಮಾಡ್ತಾವ. ನಮ್ಮ ಉದ್ದೇಶ ಮತ್ತು ಗುರಿಗಳು ಉತ್ತಮವಾಗಿದ್ದಾಗ ಮಾತ್ರ. ಅದಕ್ಕೆ ಉತ್ತಮವಾದ ಉದ್ದೇಶ ಗುರುಗಳು ಪ್ರತಿಯೊಬ್ಬರ ಬದುಕಿಗೂ ಕೂಡ ಅವಶ್ಯಕ. ಧನ್ಯವಾದಗಳು.